ಯಾಕೆ ಮೋಹ? ಈಗ ಒಬ್ಬರನ್ನು ಬಯಸುತ್ತೆ ಅಂದರೆ ಒಂದು ಹುಡುಗ ಹುಡುಗಿಯ ಪ್ರೀತಿ ಎಕ್ಸಾಂಪಲ್ ತಗೊಳ್ಳುವ. ಬೇಕು ಅಂತ ಅನ್ಸಿದ್ದು ಯಾವುದಕ್ಕೆ? ಜೀವಕ್ಕೂ ಮನಸ್ಸಿಗೂ ಶರೀರಕ್ಕೂ ಅನ್ನೋದು ಪ್ರಶ್ನೆ ಕೇಳ್ಕೊಳ್ಬೇಕು. ಜೀವ ಸಂಬಂಧ ಅಂತ ಏನು ಹೇಳ್ತೀವಿ ಅದು ಪ್ರಾಣದ ಹಾಗಿರುತ್ತೆ. ಈ ಹನುಮಂತ ರಾಮನ ಸಂಬಂಧ ಎಲ್ಲ ಅದು ಜೀವ ಸಂಬಂಧ. ರಾಮ ಸೀತೆ ಸಂಬಂಧವೂ ಜೀವ ಸಂಬಂಧ. ದ್ರಾಕ್ಷಿಯನ್ನು ಹಾವು ತಿಂದು ಎಸ್ತಿತ್ತು, ನೀ ಬಾಯಿಗೆ ಇಟ್ಕೊಂಡಿಯಲ್ಲ ಅಂತ ಹೇಳಿದರೆ ಸಾಕು, ಅವ ಆ ಕ್ಷಣ ತುಪ್ತಾನೆ, ತಿಂಕು ಮಾಡಲ್ಲ. ಒಬ್ಬರಿಂದ ಸರಿ ನೋವಾದರೆ ಅದು ಬಯಸೋದಿಲ್ಲ. ಹಾಗೆ ನೋವಾದರೂ ಬಯಸ್ತು ಅಂದರೆ ಅದು ಕಾರುಣ್ಯ. ಈಗ ಕೇಳಿದ ಪ್ರಶ್ನೆಯ ಸ್ಟೇಟಸ್ ಅದು ಮೋಹ, ಕಾರುಣ್ಯ ಅಲ್ಲ. ಯಾಕೆ ಮೋಹ? ಈಗ ಒಬ್ಬರನ್ನು ಬಯಸುತ್ತೆ ಅಂದರೆ ಒಂದು ಹುಡುಗ ಹುಡುಗಿಯ ಪ್ರೀತಿ ಎಕ್ಸಾಂಪಲ್ ತಗೊಳ್ಳುವ. ಒಬ್ಬನ ವಿಪರೀತ ಬಯಸುತ್ತೆ, ಅವ್ನು ನೋಡ್ಲಿಕ್ಕೆ ತುಂಬ ಚೆನ್ನಾಗಿರ್ತಾನೆ, ಅವನು ಹ್ಯಾಂಡ್ಸಮ್ ಇರ್ತಾನೆ, ಒಂಥರ ಕ್ರೇಜಿ ಕ್ರೇಜಿ ಇರ್ತಾನೆ. ಈ ಹಾಡು ಬರುತ್ತಲ್ಲ, ಹೇಗಿರಬೇಕು ಗೊತ್ತಾ, ಅದೊಂದು ಟ್ರ್ಯಾಕ್ ಇತ್ತು, ಚೆನ್ನಾಗಿತ್ತು, ರವಿಚಂದ್ರನ್ ಹಾಡೋದು. ಸೊ ಇಲ್ಲಿ ತೊಂಬತ್ತು ಭಾಗ ಆ ಕಾರುಣ್ಯದ ಬೇಕು ಅಲ್ಲ, ಅದು ಮೋಹದ ಬೇಕು. ಯಾಕೆ ಅದು ಸುಖದಿಂದ ಉತ್ಪತ್ತಿಯಾಗೋದು. ಒಂದು ಮೈಸೂರು ಪಾಕ್ ತಿಂದರೆ ಶುಗರ್ ಅಂತ ಗೊತ್ತಿರುತ್ತೆ, ನಾಳೆಯೂ ಅದು ಆ ಹೊತ್ತಿಗೆ ತಿಂದರೆ ಸಿಕ್ಕಿದ್ರೆ ಅಂತ ಹೇಳಿ ಬಯಸುತ್ತೆ. ಇದು ಮನಸ್ಸಿನ ಸ್ವಭಾವ. ಬೇಕು ಅಂತ ಅನ್ಸಿದ್ದು ಯಾವುದಕ್ಕೆ? ಜೀವಕ್ಕೂ ಮನಸ್ಸಿಗೂ ಶರೀರಕ್ಕೂ ಅನ್ನೋದು ಪ್ರಶ್ನೆ ಕೇಳ್ಕೊಳ್ಬೇಕು. ಶರೀರಕ್ಕಂತಾದರೆ ಅದು ಕಾಮತೃಷೆ, ಮನಸ್ಸಿಗೆ ಅಂತಾದರೆ ಮೋಹತೃಷೆ, ಜೀವಕ್ಕೆ ಅಂತಾದರೆ ಅದು ದೈವಿಕ ಸಂಬಂಧ ಆಯಿತು. ಜೀವ ಸಂಬಂಧ ಅಂತ ಏನು ಹೇಳ್ತೀವಿ ಅದು ಪ್ರಾಣದ ಹಾಗಿರುತ್ತೆ. ಈ ಹನುಮಂತ ರಾಮನ ಸಂಬಂಧ ಎಲ್ಲ ಅದು ಜೀವ ಸಂಬಂಧ. ಒಬ್ಬರನ್ನೊಬ್ಬರು ಬಿಟ್ಟಿರ್ತಿರ್ಲಿಲ್ಲ. ಹ್ಞೂ ರಾಮ ಸೀತೆ ಸಂಬಂಧವೂ ಜೀವ ಸಂಬಂಧ. ಆ ಜೀವದ ಸಂಬಂಧನೂ ಅಥವಾ ಮೋಹದ ಸಂಬಂಧವು ಡಿಸೈಡ್ ಮಾಡಿದಾಗ ವಿವೇಕ ಚುರುಕಾಗಿ ಕೇಳಬೇಕು. ಒಂದು ಸಲ ನಾವು ಹೇಳ್ಬೋದು, ನಮಗೆ ಈ ಪಾನಿಪುರಿ ತಿನ್ನೋದು ಬಿಡಲಿಕ್ಕಾಗಲ್ಲ, ಪಾರ್ಟಿ ಮಾಡೋದು ಬಿಡಲಿಕ್ಕಾಗಲ್ಲ, ಹೊಟ್ಟೆಯಿಂದ ಬ್ಲಡ್ ವಾಮಿಟ್ ಶುರುವಾಗಲಿ ಸರಿಯಾಗಿ, ಬಿಡದೆ ಎಲ್ಲ ಹೋಗ್ತಾನೆ ಅವನು, ಬಿಟ್ಟೇ ಬಿಡ್ತಾನೆ. ಹ್ಞೂ ಪೆಟ್ಟು ಸರಿ ಪ್ರಕೃತಿಯಿಂದ ಬಿದ್ದಾಗ ಅವ ಬಿಡ್ತಾನೆ. ಈಗ ಒಬ್ಬ ದ್ರಾಕ್ಷಿ ತಿನ್ನೋ ಹುಚ್ಚಿದ್ದವನು ಇರ್ತಾನೆ, ಅವನಿಗೆ ಅದು ಬಿಡೋಕ್ಕಾಗಲ್ಲ. ಒಂದಿನ ಹೇಳ್ತಾರೆ, ಆ ದ್ರಾಕ್ಷಿ ಮಧ್ಯದಲ್ಲಿ ಒಂದು ವಿಷದ ಹಣ್ಣಿತ್ತು, ನೀನು ಅದು ತಿಂದು ಬಿಟ್ಟಿಯಲ್ಲ ಅಂತ ತುಪ್ತಾನೆ ಇಟ್ಕೊಳ್ತಾನೆ. ಅಥವಾ ಆ ದ್ರಾಕ್ಷಿಯನ್ನು ಹಾವು ತಿಂದು ಎಸ್ತಿತ್ತು, ನೀ ಬಾಯಿಗೆ ಇಟ್ಕೊಂಡಿಯಲ್ಲ ಅಂತ ಹೇಳಿದರೆ ಸಾಕು, ಅವ ಆ ಕ್ಷಣ ತುಪ್ತಾನೆ, ತಿಂಕು ಮಾಡಲ್ಲ. ಅರ್ಥ ಏನು? ತನ್ನ ಪ್ರಾಣಕ್ಕೆ ತೊಂದರೆ ಆಗುತ್ತೆ ಅಂತ ಗೊತ್ತಾದ ತಕ್ಷಣ ಅವ ತ್ಯಾಗ ಮಾಡ್ತಾನೆ. ಇದು ನಾರ್ಮಲಿ, ಇದಕ್ಕೆ ವಿವೇಕ ಅಂತ ಹೇಳೋದು.